ರೈತರಿಗೆ ಮೋಸ ಮಾಡ್ತಿದ್ದಾರಾ ಮಾವಿನಕಾಯಿ ವ್ಯಾಪಾರಸ್ಥರು ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಕಾರಣ, ತೂಕ ವ್ಯತ್ಯಾಸವನ್ನ ಪ್ರಶ್ನೆ ಮಾಡಿದ್ದಕ್ಕೆ ರೈತನನ್ನ ಮಂಡಿಯಿಂದ ಹೊರ ತಳ್ಳಿದ್ದಾರೆ ದಲ್ಲಾಳಿಗಳು. ಪ್ರಶ್ನೆ ಮಾಡಿದ್ದಕ್ಕೆ ವ್ಯತ್ಯಾಸ ಆಗ್ತಾ ಇದೆ ತೂಕದಲ್ಲಿ ಅಂತ ಕೇಳಿದ್ದಕ್ಕೇನೆ ಈ ರೀತಿಯಾಗಿ ರೈತನನ್ನ ಮಾವಿನಕಾಯಿ ಮಂಡಿಯಿಂದ ಹೊರ ತಳ್ಳಿದ್ದಾರೆ ದಲ್ಲಾಳಿಗಳು. ಪ್ರಶ್ನಿಸಿದ್ದಕ್ಕೆ ಕುಡಿದು ಬಂದಿದ್ಯಾ ಅಂತೇಳಿ ರೈತನಿಗೆ ಅವಾಜ್ ಹಾಕಿರೋದು ದಲ್ಲಾಳಿ. Mysuru ಇನ ದೊಡ್ಡ ಮಾರೇಗೌಡನಹಳ್ಳಿ ಗೇಟ್ ಬಳಿ ನಡೆದಿರುವಂತಹ ಘಟನೆ ಇದು. ಶ್ರೀ ಮಂಜುನಾಥ್ ನರ್ಸರಿ ಮಂಡಿಯಲ್ಲಿ ಅನ್ನದಾತನಿಗೆ ಆವಾಜ್ ಹಾಕಿರೋದು. ತೂಕದ ಯಂತ್ರದಲ್ಲಿ ರೈತರಿಗೆ ಎಂಟು ಕೆಜಿ ಮೋಸ ಮಾಡಿರುವಂತ ಆರೋಪ ಕೇಳಿಬಂದಿದೆ. ರೈತರು ತಂದ ಮಾವಿನಕಾಯಿ ತೂಕ ಮಾಡುವಾಗ ಗೋಲ್ಮಾಲ್ ಮಾಡಿದ್ದಾರೆ ಮಂಡಿಯವರು ಅಂತೇಳಿ. ಹೊರಗಡೆ ತೂಕಕ್ಕೂ ಮಂಜುನಾಥ್ ನರ್ಸರಿ ತೂಕಕ್ಕೂ ಈ ರೀತಿಯಾಗಿ ಎಂಟು ಕೆಜಿ ವ್ಯತ್ಯಾಸ ಬಂದಿದೆ. ಹಾಗಾಗಿ ಪ್ರಶ್ನೆ ಮಾಡಿದ್ದಕ್ಕೆ ಕುಡ್ಕೊಂಡು ಬಂದಿದ್ಯಾ ನೀನು ಅಂತೇಳಿ ರೈತನಿಗೆ ಆವಾಜ್ ಹಾಕಿರೋದು ದಲ್ಲಾಳಿ.
ಕುಡ್ಕೊಂಬಂದ್ ಗಲಾಟೆ ಮಾಡಕ್ ಕುಂತಿದ್ಯಾ? ಆಚೆ ನಿಂತ್ಕೊ.
ಅದಕ್ಕೆ ಆಚೆ ನಿಂತೀನಿ.
ಪ್ಲಾಟ್ ನಂದು ಆಚೆ ನಿಂತ್ಕಲ್ಲ. ಒಂದ್ಸಲ ಹೇಳೋದು ಫೋನ್ ತಗೊಂಡ್ರೆ ಏನ್ ಮಾಡಲ್ಲ.
ಹಾಂ
ಯಾರಿಗೂ ಏನು ತಪ್ಪು ಮಾಡಿಲ್ಲ, ನಂದು ಪ್ಲಾಟ್ ಹಚ್ಚಿದ್ರೆ ಮಾತಾಡ.
ಸರಿ,
ಕುಡ್ಕೊಂಬಂದ್ಬಿಟ್ಟು ನಾಟ್ಕೊಡ್ತಾನೆ, ರೋಡಿ ಮಾಡ್ತಾನೆ.
ಬಂದು ರೌಡಿಸಮ್ ಮಾಡ್ತಾ ಇದ್ರೆ ಹೊಡಿತದೆ ನಾನು ನಾ ಬೈತಲ್ವಣ ಯಾಕಣ ಹೊಡೆಯಕ್ ಬರ್ತಿದ್ದೆ ನಂದಿನ?
ನಾವು ಒಡೆಯಕ್ಕೆ ಬರ್ತಾ ಇಲ್ಲ.
ಏನಕ್ಕೆ ಹೊಡೆಯಕ್ ಕುಡ್ಬಿಟ್ಟು ಯಾಕಣ ಹೊಡಿತದೆ?
ನಾನು ಸ್ಕೇ ನಾನು ಸ್ಕೇಲ್ ಹಾಂ ನಾನು ವೀಡಿಯೋ ಮಾಡ್ತಾ ಇರೋದು.
ವಿಡಿಯೋ ಮಾಡು. ಕುಡ್ಬಿಟ್ಟು ಯಾಕೆ ಹೊಡೆಯಕ್ ಬರ್ತದೆ?
ಈಗ ಯಾರು ತೊಳ್ಕೊಂಬಂದರು ಆಚೆಗೆ?
ಏನಕ್ಕೆ ವಿಡಿಯೋ ಮಾಡ್ತದೆ?
ಯಾರು ತೊಳ್ಕೊಂಬಂದರು?
ಕುಡ್ಬಿಟ್ಟು ಯಾಕೆ ಬಂದಿದೆ? ನೀ ಕುಡ್ಬಿಟ್ಟು ಯಾಕೆ ಬಂದಿದೆ?
ಯಾರೋ ನನ್ನ ಇಷ್ಟ ಅದು.
ನೀ ಕುಡ್ಬಿಟ್ಟು ಯಾಕೆ ಬಂದಿದೆ? ಯಾಕೆ ಕುಡ್ಬಿಟ್ಟು ಬಂದಿದೆ?
ನಾನು ನಾನು ಕುಡ್ದು ಬಂದಿಲ್ಲ. ಮಂಜುನಾಥ್ ಮಾವಿನ ಅಂಗಡಿ ಬೇರೆ ಕಡೆ ತೂ ತೂಕ ಹಾಕಿದ್ರೆ ಅರುವತ್ತು ಐವತ್ತು ಕೆ ಜಿ, ಇಲ್ಲಿ ಐವತ್ತು ಕೆ ಜಿ ಬಂದರೆ ಬೇರೆ ಕಡೆ ಅರುವತ್ತು ಕೆ ಜಿ ಬರುತ್ತೆ. ಕೇಳೋಕೆ ಹೋದರೆ ಆ ಓನರ್ಗಳು ನಮಗೆ ಬಂದು ಹೊಡಿತಾವ್ರೆ. ಇವರೇ ಓನರು ನಮಗೆ ಬಂದು ನಮಗೆ ಬಂದು ಹೊಡಿತಾವ್ರೆ.
ಕುಡ್ಕೊಂಬಂದ್ ನಾಟಕ ಆಡ್ತಾ ಇದೆ ನೀನು, ಕುಡ್ಕೊಂಬಂದ್ ನಾಟಕ ಆಡ್ತಾ ಇದೆ.
ಕೇಳೋಕೆ ಹೋದ್ರೆ ಕೇಳೋಕೆ ಬಂದರೆ ನಮಗೆ ಹೊಡೆಯಕ್ಕೆ ಬರ್ತಾವ್ರೆ. ಈಗ ಸ್ಕೇಲ್ನ ತೂಕ ಮಾಡಿದ್ದು ಸರ್ ನೋಡಿ, ಹಂಗೆ ಇದು ಇವರೇ ಇಲ್ಲಿ ರೈತರುಗಳು ಅವ್ರೆ, ಇವರು ತೂಕ ಹಾಕಿ ಮಾತಾಡವ್ರೆ.
ಮೂವತ್ತು ವರ್ಷ ಸರ್ವಿಸ್ ಮಾಕಾಯಿನಲ್ಲಿ
ಇವ್ರು ಕೇಳಿ ಕೇಳೋದಕ್ಕೆ ನಮಗೆ ಹೊಡೆಯಕ್ಕೆ ಬರ್ತಾವ್ರೆ. ಅದು ಏನು ಕೆಲಸ ಆಯ್ತೋ ಆಗುತ್ತೆ ಅಂತಲ್ಲಿ ಮಾಡ್ತೀನಿ ಅಂತಂದ್ರೆ ಇದು ಮಾಡ್ತಾವ್ರೆ.
ನೀನು ನಿನ್ಗೆ
ಮಾತಾಡಿ
ನೀವ್ ಹೇಳ್ಕೊಂಡು ಕುಡ್ಕೊಂಬಂದು ನಿಂಗೆ ನಾಟಕ ಆಡ್ಕೊಂಡು ದುಡ್ಡು ಒಂದ್ ಸಾವಿರ ಕೊಡ್ಬೇಕು ಅಂತ ನನ್ಗೆ ಕುಡಿಯಕ್ಕೆ ನಾನು ದುಡ್ಡು ಕೊಡ್ತಾವ್ನೆ.
ಬಂದು ಮಾತಾಡಿ. ಕೇಳಿದ್ರೆ ನಮಗೆ ಸ್ಕೇಲ್ನು ತೂಕ ಮಾಡಿ ವೀಡಿಯೋನು ಮಾಡಿದ್ದೀನಿ. ಮಾತಾಡಿ ಮಾತಾಡ್ಬಿಟ್ಟು ನೋಡಿ, ಯಾವ ಮಂಜುನಾಥ್ ನರ್ಸರಿ ಅಂತ ಹೇಳ್ಬಿಟ್ಟು ಮಾತಾಡ್ತಾವ್ರೆ. ಮಾ ನಮಗೆ ಹೊಡೆಯಕ್ಕೆ ಬರ್ತಾವ್ರೆ. ಕೇಳೋದಕ್ಕೆ ನಾನು ಒಳಗಡೆ ಹೊರಗಡೆಯಿಂದ ಆಚೆ ನಿಂತ್ಕೊ ಅಂತ ಹೇಳ್ತಾವ್ರೆ. ಇದನ್ನ ನೀವೇ ನೋಡ್ಬೇಕು ರೈತರುಗಳಿಗೆ ಹೆಂಗೆ ಇದು ಮಾಡ್ತಾವ್ರೆ ಅಂತ.
ಕುಡ್ಕೊಂಬಂದ್ ಹಂಗ ಆಡ್ತಾನೆ
ಈ ಮಂಜುನಾಥ್ ಮಾವಿನ ಅಂಗಡಿ ಈ ಬೇರೆ ಕಡೆ ತೂ ತೂಕ ಹಾಕಿದ್ರೆ ಅರುವತ್ತು ಐವತ್ತು ಕೆ ಜಿ, ಇಲ್ಲಿ ಐವತ್ತು ಕೆ ಜಿ ಬಂದರೆ ಬೇರೆ ಕಡೆ ಅರುವತ್ತು ಕೆ ಜಿ ಬರುತ್ತೆ. ಕೇಳೋಕೆ ಹೋದ್ರೆ ಆ ಓನರ್ಗಳು ನಮಗೆ ಬಂದು ಹೊಡಿತಾವ್ರೆ. ಇವರೇ ಓನರು ನಮಗೆ ಬಂದು ನಮಗೆ ಬಂದು ಹೊಡಿತಾವ್ರೆ.
ಕುಡ್ಕೊಂಬಂದ್ ನಾಟಕ ಆಡ್ತಾ ಇದೆ ನೀನು, ನಾಟಕ ಆಡ್ತಾ ಇದೆ.
ಕೇಳಕ್ ಹೋದ್ರೆ
ಇದು ಮಂಜುನಾಥ್ ನರ್ಸರಿ ಅದರ ಎದುರುಗಡೆ ನಡೀತಾ ಇರುವಂತ ಘಟನೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬೇರೆ ಕಡೆ ರೈತರು ತೂಕ ಹಾಕಿಸ್ಕೊಂಡು ಬಂದಿದ್ದಾರೆ. ಆ ತೂಕಕ್ಕೂ ಇಲ್ಲಿ ತೂಕ ಹಾಕಿದಾಗ್ಲೂ ಎಂಟು ಕೆಜಿ ವ್ಯತ್ಯಾಸ ಬಂದಿದೆಯಂತೆ ಮಾವಿನಕಾಯಿ ಮಂಡಿಯಲ್ಲಿ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹೊರಗಡೆ ಬೇರೆ ರೀತಿಯ ತೂಕನೇ ಇತ್ತು, ಬಟ್ ಇಲ್ಲಿ ಎಂಟು ಕೆಜಿ ಯಾಕೆ ಕಮ್ಮಿ ಬರ್ತಾ ಇದೆ ಅಂತ ರೈತ ಕೇಳಿದ್ದಕ್ಕೆ ರೈತನಿಗೆ ಆ ಮಂಡಿಯ ಮಾಲೀಕ ಆವಾಜ್ ಹಾಕಿರೋದು, ಕುಡ್ಕೊಂಡ್ ಬಂದಿದ್ಯಾ ನೀನು, ಅಂತೇಳಿ ದಲ್ಲಾಳಿಗಳ ಆವಾಜ್ ಹಾಕಿರುವಂತ ಘಟನೆ ನಡೆದಿದೆ.
ಅಂತ ಹೇಳ್ಬಿಟ್ಟು ಮಾತಾಡ್ತಾವ್ರೆ. ನಮ್ಗೆ ಹೊಡೆಯಕ್ ಬರ್ತಾವ್ರೆ.
ರೈತರು ಸಾಮಾನ್ಯವಾಗಿ ಏನೇ ಮಾರೋದಕ್ಕೆ ಹೋದ್ರೂ ಕೂಡ ಅಲ್ಲಿಗೆ ಹೋಗೋದಕ್ಕೂ ಮುಂಚೆ ಅವರಿಗೊಂದು ಅನುಮಾನ ಇದ್ದೇ ಇರುತ್ತೆ.
ಕೇಳೋದಕ್ಕೆ ನಾನು ಒಳಗಡೆ ಹೊರಗಡೆ ಆಚೆ ನಿಂತ್ಕೊ ಅಂತ ಹೇಳ್ತಾವ್ರೆ. ಇದನ್ನ ನೀವೇ ನೋಡ್ಬೇಕು ರೈತರುಗಳಿಗೆ ಹೆಂಗ್ ಮಾಡ್ತಾವ್ರೆ ಅಂತ.
ಹಾಗಾಗಿ ಸಪರೇಟ್ ಆಗಿ ಒಂದ್ ಕಡೆ ತೂಕ ಹಾಕಿಸ್ಕೊಂಡು ಹೋಗಿರ್ತಾರೆ.
ಈ ಮಂಜುನಾಥ್ ಮಾವಿನ ಅಂಗಡಿ
ಅಲ್ಲಿಗೂ ಇಲ್ಲಿಗೂ ಏನಾದ್ರೂ ವ್ಯತ್ಯಾಸ ಬರಬಹುದು, ಈ ರೀತಿ ಗೋಲ್ಮಾಲ್ ಆಗಬಹುದು ಅಂತಾರೆ.
ತೂಕ ಹಾಕಿದ್ರೆ ಅರವತ್ತು ಐವತ್ತು ಕೆಜಿ ಐವತ್ತು ಕೆಜಿ ಬಂದ್ರೆ ಬೇರೆ ಕಡೆ ಅರವತ್ತು ಕೆಜಿ ಬರುತ್ತೆ.
ಹೀಗಾಗಿನೇ ಮಾವಿನಕಾಯಿಯನ್ನ ಮೊದಲೇ ತೂಕ ಹಾಕಿಸ್ಕೊಂಡು ಹೋಗಿದ್ರಂತೆ. ಬಟ್ ಇಲ್ಲಿ ಮಂಜುನಾಥ ನರ್ಸರಿಯಲ್ಲಿ ಎಂಟು ಕೆಜಿ ತೂಕ ಕಮ್ಮಿ ಬಂದಿದೆಯಂತೆ.
ಕೇಳಕ್ ಹೋದ್ರೆ ಅವ್ರ ಓನರ್ಗಳು ನಮ್ಗೆ ಬಂದು ಹೊಡಿತಾವ್ರೆ. ಇವರು ಓನರು ನಮ್ಗೆ ಬಂದು ನಮ್ಗೆ ಬಂದು ಹೊಡಿತಾವ್ರೆ.
ಹಾಗಾದ್ರೆ ಆ ಎಂಟು ಕೆಜಿಯ ದುಡ್ಡನ್ನ ಹೊಡ್ಕೊಳ್ಳಕ್ಕೆ ಅಂತ ಇವ್ರು ಟ್ರೈ ಮಾಡಿದ್ರ, ಎಂಟು ಕೆಜಿ ಹೆಚ್ಚಿಗೆ ನಮಗಿರ್ಲಿ, ದುಡ್ಡು ನಾವು ಕಮ್ಮಿ ಕೊಡೋಣ ಅಂತೇಳಿ ಈ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ.
ಕೇಳಕ್ ಹೋದ್ರೆ ಕೇಳಕ್ ಹೋದ್ರೆ ನಮ್ಗೆ ಹೊಡೆಯಕ್ ಬರ್ತಾವ್ರೆ. ನೋಡಿ ಹಂಗೆ ಇವ್ರೆ ಇಲ್ಲಿ ರೈತರುಗಳು ಅವ್ರೆ, ಇವರು ತೂಕ ಮಾತಾಡವ್ರೆ.